ನನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ ತಂದೆ ಬೀರದೇವರನ್ನ ನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಶ್ರೀ ಅಜಿತ್ ಕರಿಯಪ್ಪ ಶಿಂಗಾಡಿ, ಸಾಕಿನ್ ಮಂಗಸೂಳಿ, ತಾಲೂಕಾ ಕಾಗವಾಡ, ಜಿಲ್ಲಾ ಬೆಳಗಾವಿ. ಸರ್, ಕಡಿಮೆ ಅಂದರೂ ನನ್ನ ವಯಸ್ಸು 7ನೇ ವಯಸ್ಸು ಹಿಡ್ಕೊಂಡು ನಾವು ಹಾಡ್ಕಿ ಒಳಗೆ ಪ್ರವೇಶ ಮಾಡ್ಯಾವ್ರಿ ಸರ. ಹಿರಿಯರು ಮೊದಲೆಲ್ಲ ಹಾಡ್ತೀರಿ ಸರ. ಅದು ಒಂದು ದಿಮ್ಮಿಟ್ಕೊಂಡು ಅಷ್ಟೇ ಒಂದು ತಾಳ ತೊಗೊಂಡು ಹಾಡ್ಕೋತ ಬಂದಿದ್ರಿ. ಅಲ್ಲಿಂದ ಹಿರಿಯರ ಒಳಗಂದ್ರೆ ಅವ್ರ ಹಳಿ ಪದ್ಧತಿ ಅನ್ರಿ, ಒಂದೇ ನುಡಿ ಒಳಗೆ ಅವ್ರು ಮುಗಿಸ್ಕೋತ ಬರ್ತಿದ್ರಿ. ಅದ್ರಾಗ ಒಬ್ರು ನಡಬಾರಕ್ಕೆ ಬಂದು ನಮ್ಮ ಇಲ್ಲೇ ಧನಪಾಲ್ ವಸ್ತಾದ್ರತ್ತ ಅದಾರ ರೀ. ಅವ್ರು ಒಂದು ಸ್ವಲ್ಪ ಹೊಸ ಶೈಲಿಯಾಗ ಹಾಡಕತ್ರಿ ಅವ್ರು. ಇಂಥ ಅವ್ರದ್ದು ಕೇಳ್ಕೋತ ಹಾಗೆ ನಮ್ಮ ಮೇಳದಾಗ ಸೇರ್ಕೊಂಡ ಪ್ರಥಮದೊಳಗೆ ಒಂದು ಮನೆ ಒಳಗೆ ಒಂದು ಇದನ್ನು ತಂದ್ರಿ ಸರ್, ಟೇಪ್ ರೀ, ಆ ಶೆಲ್ಲ ಕೇಳೋ ಟೇಪ್ ರೀ. ಅವಾಗ ಬರ್ಚಕ್ರ ಹಾಡವ್ರತ್ತಂದ್ರೆ ಕ್ಯಾಶೆಡ್ದಾಗ ನಮ್ಮ ಬಿದ್ದರಿಗೆ ಸೋಮಲಿಂಗ ಕಕ್ಕ ಅವ್ರಿ. ಅವ್ರ ಕ್ಯಾಶೆಡ್ ಒಳಗೆ ಕೇಳೋದ್ರಿಂದ ಭಾಳಷ್ಟು ಆನಂದ ಅನ್ಸೋದ್ರಿ ನನಗೆ. ಒಮ್ಮೆ ಕೇಳಿನಪ್ಪ ಅಂತಂದ್ರೆ ಮತ್ತು ಎರಡನೇ ಸಲ ಅಂದ್ರೆ ಅದನ್ನು ಹಾಡ ಹಾಡಿ ಹಾಡ ಹಾಡಿ ಬಿಡವ್ರಿ. ಹಾಡಿ ಬಿಡಂಟ್ಲೆ ಅದು ಅಗ್ದಿ ನನಗೂ ಆನಂದ ಅನ್ಸಾಕೈತ್ರಿ ಅದು. ಮುಂದೆ ನಮ್ಮ ಕಾಕನ ಮಗ ಒಬ್ಬ ನಮ್ಮ ತೆಕ್ಕೆಲ್ಲ ಕೂಡಿ ಸಾಲಿಗೆ ಹೋಗೋರು. ನಾವು ಎರಡನೇ ಸಾಲಿಗೆ ಇದ್ದೀನಿ ರೀ ಸರ್. ಸಾಲಿಗೆ ಹೋಗಿ ಬಂದವ್ರಂದ್ರೆ ಒಟ್ಟು ಅದನ್ನು ಹಾಡ ಕೇಳೋಣ ಆದಾರ್ಲ. ಹಾಡ ಕೇಳ್ಕೋತ ಅದನ್ನು ಬಟನ್ ಬಂದ್ ಮಾಡೋದು, ಒಂದು 2-3 ಮಿನಿಟ್ 2-3 ಸೆಕೆಂಡ್ ಕೇಳೋದು, ಬರೀದು ಮಾಡ್ತಿದ್ರು. ಅದು ಕೇಳಿ ಬಾಯ್ಪಾಟ್ ಮಾಡಿ ಇವತ್ತು ಮುಂಜಾನೆ ಬರ್ದೇವು ಅಂದ್ರೆ ಸಂಜೆಗೆ ಹಾಡೇ ಬಿಡವ್ರಿ ಅಂತ ಮನ್ಯಾಗ ಹೇಳವ್ರಿ. ನಾವು ಟ್ಯೂಷನ್ಗೆ ಹೋತು, ಅಭ್ಯಾಸ ಮಾಡ್ಲಕ್ಕೆ ಹೋತು, ಹುಡುಗರು ಹುಡುಗರು ಕೂಡಿ ಎಲ್ಲ ಹೋತು ಅಂತೇಳಿ ಊರಾಗ ಒಂದು ಗುಡಿ ಅದ್ರಿ ಸರ್ ನಮ್ಮದು. ಆ ಊರಾಗ ಗುಡಿಯಾಗ ಹೋಗಿ ಕುಂಡವ್ರು ನಾವು. ಅದ್ರಾಗ ನಮ್ಮ ಸಾಲ್ಯಾನ ಮಾಸ್ತರ್ ಒಬ್ರಿ, ಸಾಲಿ ಸರ್ ರೀ, ಅದ ಗಲ್ಯಾಗ ನಿದ್ರಾಕಿದ್ರಿ ಅವ್ರು. ನಮ್ಮ ಗಲ್ಯಾಗ ಅಲ್ಲಿ ಬೀರಪ್ಪನ ಗುಡಿ ಏನಂತ್ರಿ, ಅಲ್ಲಿ ನಿದ್ರಾಕಿದ್ರಿ. ಅವ್ರು ಬಂದು ನಾವು ಹಾಡ ಅನ್ನೋದು ನೋಡಿ ನಾವು ಬಡ್ಯಾಕ ಚಾಲೂ ಮಾಡವ್ರು. ಅವ್ರು ಓಡಿ ಅಂಜಿ ಹೋಗೋರು ನಮ್ಮ ಮನೆಗೆ. ಮನೆಗೆ ಹೋಗೋರು ಮತ್ತು ಖರೆ ಆದರೂ ಅವ್ರು ಮಲ್ಕೊಂಡ ನಂತರ ಮತ್ತೆ 10 ಗಂಟೆಗೆ ಬಂದು ಹಾಡಕ್ಕೆ ಚಾಲೂ ಮಾಡೋರು. ನಾವು ಅಭ್ಯಾಸ ಕಡಿಮೆ ಮಾಡೋರು, ಖರೆ ಹಾಡ ಹಾಡೋರು. ಇದೊಂದು ಆನಂದ ಅನಿಸ್ತಿತ್ತು. ಹಂಗೆ ಒಂದು ಕೆಲವೊಂದು ದಿನ ಆಗಿ ಹಂಗೆ ಕ್ಯಾಶ್ ಹಿಡ್ದ ಹಾಡ್ಕೋತ ಹಾಡ್ಕೋತ ಬಿದ್ದರಿಗೆ ಅವ್ರದ್ದೊಂದು ಸ್ವಲ್ಪ ಇದನ್ನು ಕಡಿಮೆ ಆಗಿ ಇಂಗ್ಲೀಷ್ವ್ರು ಸರ್ಸಲ್ಕಕ್ಕ ಹಾಡ್ಲಕತ್ರಿ. ಅವ್ರು ಹಾಡುವ ಹೊತ್ತಿಗೆ ಮೊದಲಿಗೆ ನೆನೆಯವನು ಅದು ಗಣಪತಿ ಸೂತ್ರ ಹಾಡ್ರಿಲ್ಲ. ಮೊದಲಿಗೆ ನೆನೆಯುವೇನೋ ಗಣಪತಿ ನಿನ್ನ, ಸುರವಿಗೆ ನೆನೆಯುವೇನೋ ಮಾಧವ ನಿನ್ನ. ಈ ಹಾಡ ಹಾಡಿರಿ. ಇದು ಹಾಡ ಕೇಳಿ ಇಷ್ಟು ಆನಂದ ಅನಿಸ್ತ್ರಿ. ಆ ಪ್ರತಿ ಒಂದು ಹಾಡಲ್ಲಿ ಬಾಪಟ್ ಮಾಡಿರಿ ಅಚ್ಚ ಆ ಕ್ಯಾಶೆಡ್ದೊಳಗನ್ರಿ. ಅದ್ರನ್ನೆಲ್ಲ ಕೇಳಿ ಒಂದು ನರವಾಡಕ್ಕೆ ಇಲ್ಲೇ ಮಿರಜ್ ತಾಲೂಕು ನರವಾಡಕ್ಕೆ ಒಂದು ಕಾರ್ಯಕ್ರಮ ಇತ್ತು ನಮ್ಮ ಪವಣ್ಯಾರದ್ರಿ. ಅಲ್ಲಿ ಬೋರ್ ವಾಸ್ತು ಶಾಂತ್ಯಾಗ ಹೋದ ಕೂಡ್ಲೇನ ನಾನು ಒಂದು ಹಾಡ ಹಾಡವನ್ರಿ ನಾ ಅವ್ರಿಗೆ. ಇಂಥ ಅವ್ರದ್ದು ಹಾಡೋಣ ಹುಡುಗ ಹೆಂಗೆ ಹಾಡ್ತಾನೆ ಆಮೇಲೆ ಅಂದಾಗ ಅವ್ರು ಒಟ್ಟು ಹಾಡಾಕ ಕೊಡುವಾರಿ ನನಗೆ. ನಂಗೆ ಕೆಟ್ಟ ದುಃಖ ಬರಾಕೈತ್ರಿ, ದುಃಖ ಬರಾಕೈತ್ರಿ. ಆಮೇಲೆ ನೋಡೋಣ ಹುಡುಗ ಹೆಂಗೆ ಹಾಡ್ತಂತ 2 ಗಂಟೆ ಕರೆದು ಹೇಳಾಕತ್ರಿ ಅವ್ರು. ಮಂದೆಲ್ಲ ಮಕ್ಕೊಂದಿರಿ, ಮಂದೆಲ್ಲ ಮಕ್ಕೊಂದ್ರಿ. ಅವಾಗ ಕರೆದು ಹೇಳಾಕತ್ರು. ಅವಾಗ ಹಾಡ್ಕತ್ತೀನಿ ನಾ. ಅದು ಮತ್ತೊಂದು ಹಾಡು ಬಂತ್ರಿ, ಬೀರಪ್ಪನ ಭಕ್ತಿ ನೋಡಿ ಮಾದೇವ ಬಂದಾನ ಓಡಿ, ಹರುಷದಿಂದ ಹಸ್ತ ಇಟ್ಟು ಏನ ಬೇಡತಿ ಬೇಡಂದ ಬೇಡಿದ್ದು ಕೊಡ್ತೀನಿ ನೋಡಿ, ಹರುಷದಿಂದ ಹಸ್ತ ಇಟ್ಟು ಏನ ಬೇಡತಿ ಬೇಡಂದ ಬೇಡಿದ್ದು ಕೊಡ್ತೀನಿ ನೋಡಿ. ಇಷ್ಟು ಹಾಡ ಕೇಳಿ ಮಲ್ಕೊಂಡು ಮಂದಿ ಎಲ್ಲ ಎದ್ದು ಕೂತ್ರಿ ಸರ್. ಆನಂದ ಅನಿಸ್ತ್ರಿ ಅವ್ರಿಗೆ. ಎದ್ದು ಕೂತ್ರು. ಅಲ್ಲಿಂದ ಹಂಗೆ ಹಾಡ್ಕೋತಂದ್ರೆ ಪ್ರತಿ ಒಂದು ಜಾಗದಾಗೆಲ್ಲ ಅವ ಆಯ್ತ್ರ. ಏ ಹುಡುಗ ಹಾಡ್ತಾನೆ, ಸಣ್ಣ ಹುಡುಗ ಹಾಡ್ತಾನೆ ತಂದು ಎಲ್ಲರ ಕಡೆ ಹಾಡ್ಸಲತ್ರಿ. ಮಂಗಸುಳ್ಯಾಗೂ ಹಾಡಾಕತ್ರಿ. ಎಲ್ಲ ಹಾಡುವ ಹೊತ್ತಿಗೆ ನಾವು ಹೋಗಿ ನಿಂತ್ನಪ್ಪ ಅಂದ್ರೆ ಹಾಡಕ್ಕೆ ಒಂದೇ ಹಾಡವ್ರಿ, ಬರೀ ಒಂದು ಹಾಡಿದ ಮೇಲೆ ನಾವು ಹೋಗಿ ಮನೆ ಕಡೆ ಹೋಗಿ ಬಿಡವ್ರಿ. ಸಾಲಿದು ಅಭ್ಯಾಸ ಇರೋದ್ರಲ್ಲ, ಹಾಗೆ ಮಾಡ್ಕೋತ ಮಾಡ್ಕೋತ ಹೌದ್ರಿ. 2001ನೇ ಇಸ್ವ್ಯಾಗ ರೀ ಸರ್. 2001ನೇ ಇಸ್ವ್ಯಾಗ ಯಜಮಾನ ಪಿಕ್ಚರ್ ಬಂತ್ರಲ್ಲ, ಆ ಯಜಮಾನ ಪಿಕ್ಚರ್ದಾಗ ಒಂದು ದಾಟಿ ಹತ್ರಿ, ಅಗದಿ ಭಾರಿ ಮನಸ್ಸಿಗೆ ಹಿಡಿಸುವಂಥ ಎಲ್ಲರಿಗೂ ಪಬ್ಲಿಕ್ ಆಗಿರ್ತಕ್ಕಂಥ ದಾಟಿ ಹತ್ರಿ ಅದು. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳಿ ತಂಗಾಳಿ ಅಂತ ಹೇಳಿ ಚಾಲತ್ರಿ ಅದು. ಅದ ದಾಟ್ಯಾಗ ನಾ ಹಾಡ ಪ್ರಥಮದಾಗ ಮಾಡಿದ್ರಿ ನಾ. ಭಕ್ತಿ ಭಾವದಿಂದ ನಡೆದೋ ಮಾಳಣ್ಣ ಹೇಳೋ ಬೀರಣ್ಣ ನೀ ಕೇಳೋ ಮಾಳಣ್ಣ. ಈ ಪ್ರಥಮದಾಗ ನನ್ನ ಸಾಹಿತ್ಯ ಬರೆದದ್ದು ಇದರಿ ಸರ್. ಮಾಳಿಂಗರಾಯ ಹುಲಿ ಹಾಲು ತರ್ಲಾಕ ಹೋಗಿದ್ದ, ಬೀರದವ್ರು ಹೇಳೋದು, ಮಾಳಿಂಗರಾಯ ಕೇಳೋದು, ಅದೊಂದು ಸನ್ನಿವೇಶ ಮಾಡ್ಕೊಂಡು ಅಲ್ಯಾನ್ ಒಮ್ಮೆ ಸ್ಟಾರ್ಟ್ ಮಾಡ್ಯವ್ರಿ ಸರ. ಸ್ವಂತ ಸಾಹಿತ್ಯನ ಮಾಡಾಕತ್ತೀವ್ರಿ. ಶುರು ಆಗಿದ್ನ ಪ್ರಥಮ ಸಂಘ ಕಟ್ಕೊಂಡು ಚಾಲೋ ತಿರುಗಲಾಕತ್ತದಂದ್ರೆ ಸರ ನಾ 2008ನೇ ಇಸ್ವಿ ಹಿಡ್ಕೊಂಡ್ರಿ. ಪ್ರಥಮ ನಾವು ಹಾಡ್ತಿದ್ವಿ, ಇಲ್ಲೇ ಅಷ್ಟು ಕಾರ್ಯಕ್ರಮ ಇದ್ದಾಗ ಅಷ್ಟು ಹಾಡ್ತಿದ್ರು, ಎಲ್ಲಿ ಬೇರೆ ಕಡೆ ಹೋಗ್ತಿಲ್ಲ ಇದ್ರಿ. ಇಲ್ಲೇ ಹಾಡ್ಕೋತ ಹಾಡ್ಕೋತ 2008 ಹಿಡ್ಕೊಂಡು ನಾವೆಲ್ಲ ಹೊರಗೆ ಬಿದ್ದದ್ದು ಜಾಸ್ತಿ ರೀ. ಅದ್ರಾಗ 2019ರಾಗಂತೂ ಎಲ್ಲ ಕಡೆ ಪಬ್ಲಿಸಿಟಿ ಆಗಿದ್ರಿ ಹೆಚ್ಚಂದ್ರೆ. ಹಿಂಗೆ ಹಾಡ್ಬೇಕು ಅನ್ನೋದು ಹೇಳಿದವ್ರು ಯಾರೂ ಇಲ್ರಿ ಸರ್. ನಾವು ಕ್ಯಾಶೆಟ್ದಾಗ ಮುಖಾಂತರ ಕೇಳಿ ಹಿಂಗೆ ಹಾಡ್ಬೇಕು ಅನ್ನೋದೊಂದು ನಮ್ಮ ತಲೆ ಒಳಗೆ ಭಗವಂತ ಬುದ್ಧಿ ಕೊಟ್ಟದ್ದು ನಾವು ಹಾಡ್ಕೋತ ಬಂದೇವ್ರಿ. ನಂತರ ಎಲ್ಲರೂ ಹೇಳ್ರಿ, ನೀ ಎತ್ತರ ಸೂರದಾಗ ಹಾಡು, ತಳಗ ಸೂರಿಟ್ಟು ಹಾಡು ಅಂತಂದ್ರೆ ಕರೆ ನಾವು ಯಾರಿಗೂ ಕೇರ್ ಮಾಡಲಿಲ್ಲ. ನಮ್ಗೆ ಹೆಂಗೆ ಬರ್ತೈತೆ ಹೆಂಗೆ ಹಾಡೇವ್ರಿ ನಾವು, ಯಾರ್ದು ವಿಚಾರ ಮಾಡಲಿಲ್ಲ. ನಮ್ಗೆ ಹೆಂಗೆ ಭಗವಂತ ನಮ್ಗೆ ಅನುಗುಣವಾಗಿ ನಮ್ಮ ಮನಸ್ಸಿಗೆ ತಕ್ಕಂತೆ ಹೆಂಗೆ ನಮ್ಗೆ ಇದನ್ನು ಕೊಟ್ಟಾನ್ರಿ ಆಮೇಲೆ ಹಾಡೇವ್ರಿ ನಾವು. ಹೊರತಾಗಿ ಯಾರೂ ನಿಮಗೆ ಇಲ್ಲಿ ಸ್ಟೆಪ್ ಬಿಡಬೇಕಪ್ಪ, ಇಲ್ಲಿ ಉಸಿರು ಇಡಬೇಕು, ಇಲ್ಲಿ ಸೂರು ಮಾಡಬೇಕು, ಇಲ್ಲಿ ರಾಗ ಮಾಡ್ಬೇಕು ಅನ್ನೋದು ಯಾರೂ ಹೇಳ್ಕೊಟ್ಟಿಲ್ಲ ಸರ್. ಅದಕ್ಕಿಂತ ಮುಂಚೆ ಹಾಡು ಹೊತ್ತಿಗ್ರಿ ಸರ್, ನಮ್ಗೆ ಇಲ್ಲಿ ಹಿರಿಯರ ಮ್ಯಾಲ ಇದ್ರಲ್ಲ, ಹಿರಿಯರ ಮೇಳದಾಗ ನಾವು ಸಂಗಾಟ ಹೋಗ್ತಿದ್ರು, ಅವ್ರ ಸಂಗಾಟ ಹೋಗ್ತಿದ್ರು, ಮ್ಯಾಲ ಆಡ್ತಿದ್ರು ರೀ. ಅವಾಗ ಒಂದು ಅವ್ರೆಲ್ಲರೂ ಒಂದು ಸ್ವಲ್ಪ ಬೇಸರ ಆದಾಗ ಒಂದು ಹಾಡಪ್ಪ ತಂದಾಗ ಒಂದೊಂದು ಹಾಡ್ತಿದ್ರು ರೀ, ಇಷ್ಟೇ ರೀ. ಹೊರತಾಗಿ ಬೇರೆ ಯಾವ ಊರಿಗೆ ಹೋಗಿ ಹಾಡೋದು ಇದು ಏನೋ ಇಲ್ರಿ. 2008 ಹಿಡ್ಕೊಂಡು ಏನು ಮ್ಯಾಳ ಮಾಡ್ಯಾವ್ರಲ್ಲ, ಸ್ವಂತ ಸಾಹಿತ್ಯ ಮಾಡೋದು, ಸ್ವಂತ ಹಾಡೋದು.
4ನೇ 5ನೇ ಇಸ್ವ್ಯಾಗ ರೀ ಇಲ್ಲಿ ನಮ್ಮ ಐನಾಪುರದಿಂದ ಮಾಳಪ್ಪ ಮೇತ್ರಿ ಅಂತ ಅದಾರ ರೀ, ನಮ್ಮ ಸಿದ್ದಜ್ಜಾರ ಮೊಮ್ಮಗರಿ ಅವರು. ಇಲ್ಲಿ ಗುಡಿ ಒಳಗೆ ಅವರ ಇಲ್ಲಿ ಜಾಡ್ಪಿಡಿ ಅಂತ ಹೇಳಿ ಕರೀತಾರೆ ರೀ. ಇಲ್ಲಿ ಏನೋ ಕೆಲಸ ಮಾಡೋ ಸಲುವಾಗಿ ಅವ್ರು ಬೇಡ್ಕೊಂಡು ಹರಕೆ ಮುಟ್ಟಿಸೋ ಕಾಲಾಗಿ ಇಲ್ಲಿ ಭಗವಂತನ ಗುಡಿ ಒಳಗೆ ನಮ್ಮ ಬೀರದೇವ್ರ ಮಠದಾಗ ಅಂದ್ರೆ ಬ್ಯಾಲ್ಮರ್ ಸಿದ್ಧ ಅಂತ ಕರೀತಾರೆ ರೀ. ಇಲ್ಲಿ ಇರ್ತೀರಿ ಅವ್ರು. ಕಡಿಮೆ ಅಂದ್ರೆ 11-12 ತಿಂಗಳು ಒಂದು ವರ್ಷ ತನಕ ಇಲ್ಲೇ ಇದ್ರಿ. ನಾ ಸಾಲಿ ಬಿಟ್ಟು ತಪ್ಪ ಆತಂದ್ರೆ ಬಂದು ಮನೆಗೆ ಬಂದೆ ಅಂದ್ರೆ ತಿಳ್ಕೊರಿ, ಊಟ ಮಾಡಿದ್ವು, ಊಟ ಕಟ್ಕೊಂಡು ಸಂಜೆಗೆ ಇಲ್ಲೇ ಬಂದು ವಸತಿ ನಿಂತು ಬಿಡವ್ರಿ. ಹಿಂಗೆ 4 ವರ್ಷ ತನಕ ಗುಡಿಯಾಗ ವಸತಿನ ಇದ್ದವ್ರಿ ನಾವು. ಆ ಸಂದರ್ಭದಾಗ 2001ನೇ ಇಸ್ವಿ ಒಳಗೆ ರೀ ನಮಗೆ ಅಡಿಯಪ್ಪ ಅಜ್ಜಾರ ಪುರಾಣ ಸಿಕ್ಕಿತ್ರ, ಮಾಳಿಂಗರಾಯರ ಚರಿತ್ರೆ ಅಂತ ಹೇಳಿ ಒಂದು ಬುಕ್ ಅದರಲ್ಲಿ ಅದು.
ನೋಡಿ ಸಾಹಿತ್ಯ
ಹಾಂ ರೀ, ಅಲ್ಲಿ ಹಿಡ್ಕೊಂಡು ಅದ್ರಾಗ ಏನು ಕತ್ತಿ ಒಂದು ಸ್ವಲ್ಪ ಓದ್ಕೋತ ಇದು ಮಾಡ್ಯವ್ರು ಸ್ಟಾರ್ಟ. ಅಲ್ಲಿ ಹಿಡ್ಕೊಂಡು ಅದ ಕತ್ತಿ ಓದೋದು ಒಂದು ಸ್ವಲ್ಪ ಇಲ್ಲೇ ಒಬ್ರು ಸದಾಶಿವ ಪೂಜಾರಿ ಅಂತ ಅದಾರ ರೀ, ಅವ್ರಿಗೆ ಹೇಳವ್ರಿ ನಾವು. ಅವ್ರು ಮರಾಠಿ ಫೈನಲ್ ಸಾಲಿ ಆದ್ರಿ, ಒಂದು ಸ್ವಲ್ಪ ಅರ್ಥ ಅದೆಲ್ಲ ಅವ್ರಿಗೆ ತಿಳಿತೈತ್ರಿ ಅದು. ಅಂದ್ರೆ ಯಾವ ಶಬ್ದಕ್ಕೆ ಹಚ್ಚಿರಿ ಆ ಶಬ್ದ ಅರ್ಥ ಆಗ್ತೇನೋ ಅವ್ರು ಬರೆಯವ್ರ, ನಾ ಕತ್ತಿ ಹೇಳವ್ರಿ. ಇಬ್ಬರು ಕೂಡಿ ಹಾಡವ್ರಿ ಅದನ್ನು. ಇಬ್ಬರು ಕೂಡಿ ಹಾಡ್ಕೋತ ಹಾಡ್ಕೋತ ನಂತರ 2008ರಾಗ ಏನೈತ್ರಿಲ್ಲ, ಇಲ್ಲಿ 2-3 ಮೇಳ ಅದಾವ ರೀ. ಅವ್ರೊಂದು ಮೇಳದಾಗ ಆದ್ರಿ, ನಾವೊಂದು ಮೇಳದಾಗ ಆದ್ರಿ. ನಮ್ಮ ಸ್ವಂತ ಮೇಳ ಬೇರೆ ರೀ, ಅವ್ರದ್ದು ಬೇರೆ ಬೇರೆ ಆಗಿ ಸರ್. ಕಡಿಮೆ ಅಂದ್ರೂ 7 ವರ್ಷ, ನನ್ನ ವಯಸ್ಸು 38 ರೀ. ನಾ ಆಡ್ಲಕತ್ 30-31 ವರ್ಷ ಆತ್ರಿ ಸರ್. ಶಿಕ್ಷಣ ಸೆಕೆಂಡರಿ ಆಗೈತ್ರಿ sir. PUC arts secondary ಆಗೈತ್ರಿ. ಮುರುಗುಂಡಿ ಭಾರತ್ ಮಾತಾ ಕಾಲೇಜ್ದಾಗ ಕಲ್ತ್ರಿ ಸರ್ ನಾವು. ಅಲ್ಲಿ ಆದ್ರೂ ಹಾಡುವ ಹೊತ್ತಿಗೆ ನಮ್ಮ ಕಾಲೇಜ್ ಹೊತ್ತಿಲೆ ಹಾಡು ಕೊಡ್ತಿಲ್ಲಾಗಿರಿ ಸರ. ಇಲ್ಲಿ ನಮ್ಮ ಮುರುಗುಂಡ್ಯಾಗ ಹಾಲು ಮತ್ತು ನಮ್ಮ ಧರ್ಮದ ಜನ ಜಾಸ್ತಿ. ಅಲ್ಲೆಲ್ಲರೂ ಅವ್ರು ಊರವ್ರು ಅನ್ನೋರು, ಏ ಅಜಿತ್ ಮಾಸ್ತರ್ ಕಡೆದು ಒಂದು ಹಾಡ್ಸೋದನವ್ರು ಅವ್ರು. ಕಾಲೇಜ್ದಾಗ ಪರ್ಮಿಷನ್ ಕೊಡ್ಲಿಕ್ಕರು ಒಂದು ಹಾಡ್ಲಕ್ಕೆ ಹಚ್ಚಿರ ಸಂಗೊಳ್ಳಿ ರಾಯ ಅಂದ್ ಆ ಸಂದರ್ಭದ 2006ರಾಗ ಹಾಡ್ತೀನಿ ರೀ ಸರ್. ನಾ ಸ್ವತಃ ಸಾಹಿತ್ಯ ಮಾಡಿ ಆ ಟೈಮ್ದಾಗ ಸಂಗೊಳ್ಳಿ ರಾಯನ್ ಚಾಲ್ ಹಾಡೀನಿ ಕತಿ.
ನೆನಪದ.
ಪಿಕ್ಚರ್ ಬಂದು 2012ರಾಗ ಸರ ಪಬ್ಲಿಸಿಟಿ ಆಗಿದ್ದು ಖರೆ. 2006ರಾಗ 2007ರಾಗ ಹಾಡೀನ್ರಿ ನಾ. ಆವಾಗ ಕ್ಯಾಸೆಟ್ ಬಂತು ನೋಡ್ರಿ. ಹುಲಿಯು ಹುಟ್ಟಿತ್ತೋ ಕಿತ್ತೂರ ನಾಡಾಗ, ಭಂಟರಾಯಣ್ಣ ಸಂಗೊಳ್ಳಿ ಊರಾಗ. ನಾ ಎಷ್ಟು ಸಲ ಕೇಳೀನಿ ಸರ್, ಅಷ್ಟು ನಂಗೆ ಲೆಕ್ಕ ರೀ. ಮತ್ತೆ ಆನಂದ ಅನ್ಸತ್ತೆ ಕೇಳಾಕ.
ಯಾರು ಹಾಡ್ಯಾರ ಅಂದ್ರೆ?
ಅದು ಯಾರು ಹಾಡ್ಯಾರಿ ಸರ? ಯೂಟ್ಯೂಬ್ದಾಗ ಒಂದು ಸಲ ನೋಡೀನಿ ಖರೆ, ಪಾಪ ಅವ್ರ ಹೆಸರು ಗೊತ್ತಿಲ್ಲ. ಈ ಕಡಿಮೆ ಅಂದ್ರೆ ಸಂಗೋರನ ಹಾಡಿ ಸದನ ಅಂತ ಇರ್ಬೇಕ್ರಿ, ಒಂದು 10-20 ಚಾಲ ಇರ್ಬೇಕ್ರಿ ಅವ್ರು.
ಈಗ ನೀವು ಹಾಡ್ಬಾರ್ದು ಸಾಹಿತ್ಯ ರೀ.
ನಾವು ಸಾಹಿತ್ಯ ಒಂದು ಇಲ್ಲ ಅಂದ್ರೆ ಸರ್, ನಾನು ಅಂದಾಜು ಲೆಕ್ಕ ಮಾಡ್ಯಾಲ್ರಿ, ಇಲ್ಲಂದ್ರೆ 1,000 ಮ್ಯಾಗ ಸಾಹಿತ್ಯ ಬರ್ದಿರ್ಬೇಕ್ರಿ ಸರ್. ಇಂಥವು 2 ಬುಕ್ ತುಂಬ್ಯಾರ ತೋರಿಸ್ತೀನಿ ರೀ ನಾ. ಫಸ್ಟ್ ಪೈಲ ಹಾಡಿದ್ದಂದ್ರೆ ಬಿಜ್ಜರಿಗೆ ಅವ್ರದ್ರಿ, ನಮ್ಮ ಸಮಲಿಂಗ ಮುತ್ತೆ ಅವ್ರದ್ರಿ.
ಎಲ್ಲಿ?
ಸುಳ್ಳಿಲ ಮಾತ ಕೇಳರಿ ಕುಂತ ಗದ್ದಲ ಮಾಡಬ್ಯಾಡ್ರಿ, ಯಾರು ಗದ್ದಲ ಮಾಡಬ್ಯಾಡ್ರಿ, ಭೀಮಾ ನದಿ ದಂಡಿ ಮೇಲೆ ಬರಗೂಡ ದೂರಾಗ ಆಗ್ಯದ ಈ ಮಾತರಿ, ಹಾ ಹಾ ಆಗ್ಯದ ಈ ಮಾತರಿ. ಇದು ಪ್ರಥಮದಾಗ ನಾ ಹಾಡಿದ್ರಿ. ನಂತರ್ಕತ್ತಂದ್ರೆ ಒಂದರ ಮುಂದೆ ನಮ್ಮ ದಸರಾದಾಗ ಇಲ್ಲಿ ಕಾರ್ಯಕ್ರಮ ಜಾಸ್ತಿ ರೀ. ಅಂದ್ರೆ ಸಂಜೆಕಂದ್ರೆ ರಾತ್ರಿ ಬಂದು ಬರೀ ಅದನ್ನ ಹಾಡೋದು ಆಗ್ಲಾಕತ್ತ ತಿಳ್ಕೊಂಡು ಹಾಡು ಮಾಡೀವ್ರಿ. ಅದ ಸಂಜೆಕ 5ನೇ ಭಾಗದಾಗ ಅದು ಒಂದು ಬಾಳಿಕಾಯಿ ಚಪಾತಿ ಹಾಡು ಬರ್ತರಿ ಹೆಸ್ರು, ಅದನ್ನ ಹಾಡೇವ್ರಿ ಸಂಜೆಕ್. ಅದು ಮಸ್ತ್ ಅನಿಸ್ತ್ರಿ ನಮ್ಗೆ. ಪ್ರತಿಯೊಂದು ಹಾಡ ರೀ ಬಿದ್ದರಿಗಾರ ಆ ಸಂದರ್ಭದಾಗ ಏನಿದ್ರಿಲ್ಲ ಎಲ್ಲ ಹಾಡೇನ್ರಿ ನಾ. ಯಾರಿಗಾರ ಕೇಳಾಕತ್ರ ಡೈರೆಕ್ಟ್ ಅಂತಾರೆ ಅವ್ರು, 1000 ಕೊಟ್ರೆ ಸಾಹಿತ್ಯ ಕೊಡ್ತೀವಲ್ರಿ, ಇಲ್ಲ ನಾವ್ರಿ ಅವ್ರು. ಅನಾಟ್ಲಿ ಅವಾಗ ನಮ್ಗೆ 1 ರೂಪಾಯಿ 2 ರೂಪಾಯಿ ಸಿಗೋದ ಕಟ್ಟಿನ್ರಿ, ಎಲ್ಲಿ 1000 ಕೊಟ್ಟ ಸಾಹಿತ್ಯ ತೋರ್ ಹೇಳ್ರಿ. ಅನಾಟ್ಲಿ ಕ್ಯಾಶೆಟ್ದಾಗ ಭಗವಂತ ಬುದ್ಧಿ ಕೊಟ್ಟದ ಕಲತ್ ನಮ್ಮ ಭಗವಂತ ಬುದ್ಧಿ ಕೊಟ್ಟದ ನಾವು ಬರ್ಕೋತ ಇಲ್ಲಿ ತನ ಹಂಗೆ ನಡ್ಸ್ಕೋತ ಬಂದೇವ್ರಿ ಸರ್. ಹಾಂ ರೀ,
ನಿಮ್ಮ ಕೈಯಾಗ ಯಾವ ಕಲ್ಪನೆ ಅವ್ರೆ?
ಅದಾರಿ ಕೆಲವೊಂದಿಷ್ಟು ಜನ ಅದಾರಿ. ಈಗ ಹೆಸರು ಹೇಳೋಕ್ಕಿಂತನೂ ಈಗ ಇವತ್ತು ನನ್ನವ್ರು ಇರ್ತಾರೆ, ನಾಳೆ ಮತ್ತೊಬ್ರು ಅವ್ರು ಇರ್ತಾರೆ. ಅವ್ರು ನನ್ನವ್ರು ಅನ್ನೋಕ್ಕಿಂತನೂ ಭಗವಂತ ಏನಾದರೂ ಫೋನ್ ಹಚ್ಚಿ ಕೇಳ್ತಾರೆ, ಅವ್ರು ನನ್ನ ಸಾಹಿತ್ಯ ತೊಗೊಂಡು ನನ್ನ ಗುರುವನ್ನು ಮಾಡ್ಕೋರಿಪ್ಪ ಅಂತೇಳಿ ಅಂದ ಮಗ ನಾ ಅಂತವಲ್ಲ. ಬಟ್ ಅವ್ರು ತೊಗೊಂಡ್ರು ಅವ್ರ ಇಚ್ಛೆ ರೀ, ಆದ್ರೂ ಹಾಡ್ಯಾರ. ಕಡಿಮೆ ಅಂದ್ರೆ 200 ಮೇಳದವ್ರು ನನ್ನ ಸಾಹಿತ್ಯ ತೊಗೊಂಡು ಹಾಡ್ಯಾರ ಸರ್. ಹಾಂ, 200 ಮೇಳದವ್ರು ಎಲ್ಲ ನಂಬರ್ದವ್ರು ನನ್ನ ಕಡೆ. ಖರೆ ಅನ್ನೋದು ಬ್ಯಾಡ್ರಿ, ಅವ್ರು ನನ್ನೂ ಸಾಹಿತ್ಯ ಆಡ್ತಾರೆ, ನನ್ನ ಗುರುನ ಮಾಡ್ಕೊಂಡಾರ, ನಾ ಅಷ್ಟು ದೊಡ್ಡವಲ್ಲ.
ಇಲ್ಲಿ ನೀವು ಯಾರನ್ನ ಗುರು ಮಾಡ್ಕೊಂಡಿಲ್ಲ ನೀವು?
ಇಲ್ರಿ ಸರ್. ಫಸ್ಟ್ ಪೈಲಾಕತ್ತಂದ್ರೆ ನಮ್ಮ ಗುರುಗಳು ಅನ್ನೋಕ್ಕಿಂತನೂ ಇಲ್ಲಿ ಸದ್ಯ ನಮ್ಮ ಇನ್ನೂ ಹುಟ್ಟ ಬ್ರಹ್ಮಚಾರಿ ಅವರ ಇಲ್ಲೇ ನಮ್ಮ ಬೀರು ಮಾರಾದ್ರ ಅಂತೇಳಿ ಅವ್ರಿಗೊಂದು ಆನಂದ ಅನ್ಸೋದ್ರಿ ಸರ್. 4ನೇ ಭಾಗದಾಗ ಇಂಗಳೇಶ್ವರ ಸಿರ್ಸಲ ಕಾಕ ಹಾಡಿದ ಚಾಲ್ರಿ ಅದು ಇದ್ರಿ. ನಾರ್ಯಾನ ಜ್ಯೋತಿಷಾಗಿ ಬಂದೋ ಕೂಶಿನ ಕಳಶಾರ ಆರ್ಯಾನ ಕಂದೋ, ಕೇಳ್ರಿ ವಿನಯ ಭಾವದಿಂದೋ ಹಾಡಿ ಹೇಳುವೆ ಬೀರಣ್ಣನ ಸಂದೋ, ಕೇಳ್ರಿ ವಿನಯ ಭಾವದಿಂದೋ ಹಾಡಿ ಹೇಳುವೆ ಬೀರಣ್ಣನ ಸಂದೋ. ಅವ್ರು ನಮ್ಮ ಮಹಾರಾಜರು ಯಾವಾಗ ಬರ್ತಾರ ಅವಾಗ ಇದನ್ನ ಹಾಡಕ್ಕೆ ಹಚ್ಚವ್ರಿ. ಇದನ್ನ ಇಲ್ಲಿ ಕಟ್ಟಿ ಮೇಲೆ ಕೂತು ಹಾಡ್ಲಕ್ಕೆ ಹಚ್ಚವ್ರಿ. ಮನ್ಯಾಗ ಸಾಲಿಂದ ಬಂದ ಕೂಡ್ಲೇನು ಹುಡುಗರನ್ನ ಕರಿಯಾಕ ಹಚ್ಕೊಳ್ಳೋರು ನಮ್ಮ ಮನೆಗೆ, ಇದನ್ನ ಹಾಡಪ್ಪ ಅಂತೇಳಿ. ಅದನ್ನ ಯಾನ್ ಹಾಡ್ಕೋತ ಅವರ ಪ್ರಥಮ ನನ್ನ ಗುರುಗಳ್ರಿ. ಅಲ್ಲಿ ಹಿಡ್ಕೊಂಡು ಈಗ ಸದ್ದದಾಗಂದ್ರೆ ನಮ್ಮ ಬೆಂಬಲ ಕೊಟ್ಟು ಅಗದಿ ನಮ್ಮನ್ನ ಎತ್ತಿಗೆ ಸದ್ದದಾಗ ಹಿಡ್ದವ್ರಪ್ಪ ಅಂತಂದ್ರೆ ನಮ್ಮ ಹಳ್ಳೂರ ಸತ್ಯಪ್ಪ ಸರ್ ಅವ್ರಿ, ನಾಗರ ರಾವ್ ಸಾಬ್ ಗುರುಗಳ್ರಿ. ಇವ್ರು ಇಬ್ಬರು ಮಂದಿ ಸದ್ದ ಸಪೋರ್ಟ್ದಾಗ ಅದಾರ ರೀ. ಇಲ್ಲಿ ಅಂತೂ ನಮ್ಮ ಧನಪಾಲ ಗುರುಜಿ ಅವರಾಗಲಿ, ಇಲ್ಲಿ ಎಲ್ಲ ಹಿರಿಯರು ನಮ್ಗೆ ಫುಲ್ ಸಪೋರ್ಟ್ ಅದಾರ ರೀ. ಎಲ್ಲ ಪ್ರತಿಯೊಂದು ಸಮಾಜದವ್ರು ಎಲ್ಲ ನಮ್ಗೆ ಬೆಲೆ ಕೊಡ್ತಾರೆ ರೀ. ಕೇಳ ಪ್ರಥಮದಾಗ ನಮ್ಗೆ ಬಟ್ ಕೊಟ್ಟದತ್ತಂದ್ರೆ ಇಲ್ಲಿ ಇದಕ್ಕೆ ರೀ ಮ್ಯಾಳ ಶುರು ಆಗಿದ್ದಂದ್ರೆ ಪ್ರಥಮದಾಗ ರೀ ನಾವು ಕಾಗವಾಡಕ್ಕೆ ಹಾಡ್ಲಕ್ಕೆ ಹೋಗಿದ್ವಿ ರೀ.
ನಿಮ್ಮ ಮೇಳ ಶುರು ಆದ್ರಂತ
ಅವಾಗ ನುಗ್ತಾ ನಾವು ಹಾಡೋದು ನೋಡಿ ಕಾಗವಾಡದಾಗ ಒಂದು ಮ್ಯಾಳ ಇತ್ತು ರೀ. ಅದ ರೀ ಅವರು ಪೌಣ್ಯಾರ ರೀ, ಅವ್ರು ನಮ್ಮ ಮಾಯಪ್ಪ ಮಾಸ್ತರ್ ಅದ ರೀ. ಅವ್ರಿಗೆ ನಮ್ಗೆ ಪ್ರಥಮದಾಗ ಹಾಡಿಕೆ ಅಲ್ಲಿ ಕಾಗವಾಡ್ಕರ್ ನಾವು 25 ಮಂದಿ ಹೋಗಿದ್ದು ರೀ, ನಾವ್ರ ಅದ್ರನ್ರಿ 25 ಮಂದಿ ಹೋದ್ರಿ. ಖರೆ ಪಾಪ ಪರಾಣಿಗಳು ಅವ್ರು ಏನೂ ಅನ್ಲಿಲ್ಲ ರೀ ನಮಗೆ. ಇಲ್ಲಿ ಬಂದಾಗ ಒಂದು 2-3 ಸಲ ಫುಲ್ ಅವರಿಗೆ ನಮಗೆ ವಾದ ಆಗ್ಯದ್ರಿ. ಅದ ಒಂದು ಸ್ವಲ್ಪ ಬಿರ್ಸಿಲಿ ಅವ್ರ ಊರಿಗೆ ಕರ್ಸ್ಯಾರಪ್ಪ ಅಂತಂದ್ರೆ ನಮ್ಮನ್ನೆಲ್ಲ ಗೋಳು ಮಾಡ್ತಾರೆ ಅಂದಾಗ ನಾವು ಸಿಕ್ಕಾಪಟ್ಟಿ ಜನ ಹೋದ್ವು ರೀ. ಇಲ್ಲೇ ಸನಿಯಕ್ಕೆ 15 ಕಿಲೋಮೀಟ್ರ್ ರೀ. ಅಷ್ಟೆಲ್ಲ ಹೋದ್ರೂ ಸಹಿತ ಅವ್ರು ನಮ್ಮ ಮಾತಾಡಲಿಲ್ಲ, ಕಾರ್ಯಕ್ರಮ ಚಂದ ಆದ್ರಿ.
ಅದಪ್ಪ ನಾನು
ಹಾಂ, ಪ್ರಥಮದಾಗ ಅವ್ರ ಜೋಡಿ ಆಗದಿ ಬಿರ್ಸಿಲಿ ಆಡ್ಕೋತ ಆಡ್ಕೋತ ಬಿಟ್ಟ ಮುರುಗುಣಿ ದರ್ಯಾಪ್ ಮಾಸ್ತರ್ಗ ನಮಗೆ ಫುಲ್ ಇನ್ನಾದ್ರು ರೀ. ಈಗ ಅವ್ರ ಜೋಡಿ ಹಾಡಿಕೆ ಅದಾವಪ್ಪ ಅಂತಂದ್ರೆ ನಮಗೆ ಹಚ್ತಾರೆ, ನಮ್ಮನ್ನು ಕೇಳ್ರು ಸಹಿತ ಅವ್ರ ಈಗ ಸದ್ಯ ಅವ್ರ ಜೋಡಿ ಅಂತಂದ್ರೆ ಯಾರೂ ಇದನ್ನ ಮಾಡಂಗಿಲ್ಲ ರೀ. ಬ್ಯಾರೆದವ್ರು ಅಂದ್ರೆ ಮುರುಗುಣಿ ದರ್ಯಾಪ್ ಮಾಸ್ತರ್ ಅಂದ್ರೆ ಒಲಿಪ್ಪ ಆತಾರ ರೀ ಅವ್ರು. ಅಷ್ಟಂದ್ರೆ ಅವ್ರಿಗೆ ನಮಗೆ ಹೆಗಲು ಬಿದ್ದೈತೋ ಗೊತ್ತಿಲ್ಲ, ಜನರಿಗೆ ಚಲೋ ಅನ್ಸೈತೋ ಗೊತ್ತಿಲ್ಲ. ಅವರು ಸ್ವಂತ ಸಾಹಿತ್ಯ ಮಾಡಿ, ಅವರು ಸ್ವಂತ ಮಾತಾಡಿ, ಅವರು ಸ್ವಂತ ಮ್ಯಾಳ್ರಿ. ನಾವು ಸ್ವಂತ ಸಾಹಿತ್ಯ, ಸ್ವಂತ ಮಾತಾಡೋದು, ಸ್ವಂತ ಹಾಡ್ಕೆ.
ನಿಮ್ಮ ಮ್ಯಾಲೆ ಬೆಳಕಿಗೆ ಬಂದಿದ್ದೇವೆ.
ನಮ್ಮ ಮ್ಯಾಳ ಸರ ಬೆಳಕಿಗೆ ಬಂದದ್ದತ್ತಂದ್ರೆ ಸರ 2019ರಾಗ ಒಂದು ಕೆಲವೊಂದಿಟ್ಟು ಜನ ರೀ, ಕೆಲವೊಂದಿಟ್ಟು ಜನ ಈ ನಮ್ಮ ಅಮೋಘ ಸಿದ್ಧ, ಮಾಳಿಂಗರಾಯ, ಬೀರದೇವರ, ಸೋಮಲಿಂಗ ಅನ್ನುವಂಥ ಒಂದು ಭೇದ ಭಾವ ನಡ್ಸೈತ್ರಿ. ಭೇದ ಭಾವದಿಂದ ಕೆಲವೊಂದಿಟ್ಟು ಮಂದಿಗೆ ಏನಾಯ್ತು ರೀ, ಒಟ್ಟು ನಾವು ಅನ್ಕೊಂಡಂಗೆ ಆಗ್ಬೇಕದ, ನಾವು ಹೇಳಿದ್ದೆ ಇವ್ರಿಗೆ ಕೇಳ್ಬೇಕು ಅನ್ನುವಂಥ ಒಂದು ಭಾವ ಇತ್ತು ರೀ ಅವ್ರಿಗೆ. ಅಂತ ಇಲ್ಲೇ ನಮ್ಮ ಹತ್ತಿದಳ್ಳಿ ಕೆಂಪವಾಡ್ರಿ ಶ್ರಾವಣ 50 ವರ್ಷ ಹಿಡ್ಕೊಂಡು ನಮ್ಗೆ ಅವ್ರಿಗೆ ಬಾಂಧವ್ಯ. ನಮ್ಮ ಮಾರಾಯಗಳು ಅಂದ್ರೆ ಬ್ಯಾರೆ ಅಲ್ಲ, ಮಲ್ಕಾರ ಸಿದ್ಧ ಅಂದ್ರೆ ಬ್ಯಾರೆ ಅಲ್ಲ, ನಮ್ಮ ಮಾಳಿಂಗರಾಯ ಅಂದ್ರೆ ಬ್ಯಾರೆ ಅಲ್ಲ, ಬೀರದೇವ್ರು ಅಂದ್ರೆ ಬ್ಯಾರೆ ಅಲ್ಲ. ಈ ಭಾವವುಳ್ಳ ಜನ ನಾವು, ಭೇದ ಭಾವ ಇಲ್ಲಿ ತನಕ ಮಾಡಿದವ್ರು ನಾವಲ್ಲ. ಆಮೇಲೆ ತಲ್ಲಿ ಬಂಡ್ರ ಕೊಟ್ಟ ಕಾಲಕ್ಕೆ ಬೇರೆ ಊರವ್ರು ಕರ್ಸಿರಿ, ಅವ್ರು ಬೇರೆ ಊರವ್ರು ಅವ್ರು ಕ್ಯಾನ್ಸಲ್ ಮಾಡಟ್ಲಿ ಪಾಪ ಅವ್ರು ನಿಂತರು, ಜಾತ್ರೆ ಆಗ್ಬೇಕ್ರಿಲ್ಲ. ನನಗೆ ಫೋನ್ ಹಚ್ಚಿರ ಅವ್ರ ಕಮಿಟಿಯವ್ರು. ಫೋನ್ ಹಚ್ಚಿದ ಕೂಡಲೇ ಅಜಿತ್ ಮಾಸ್ತರ್ ಮತ್ತೆ ಹೆಂಗೆ ಮಾಡೋದ್ರಿ, ಮತ್ತು ನೀವು ಕಾರ್ಯಕ್ರಮಕ್ಕೆ ಇವತ್ತೇ ಬರ್ಬೇಕು, ಬರ್ತೇನೆ ರೀ ಅಂತಂದ್ರಿ. ಕಾರ್ಯಕ್ರಮಕ್ಕೆ ಬರ್ತನಂದ ಕೂಡಲೇನ ನಮ್ಮ ಮ್ಯಾಳದವ್ರು ಇದನ್ನ ಮಾಡಿಬಿಟ್ರಿ, ಅದನ್ನು ಅದು ಎಡಿಟಿಂಗ್ ಮಾಡಿ ಬಿಟ್ಬಿಟ್ರಿ. ಬಿಟ್ಟು ಕೂಡಲೇನ ಫೋನ್ ಬರ್ಲಾತ್ರಿ ನಮಗೆ, ಎಲ್ಲರೂ ಕ್ಯಾನ್ಸಲ್ ಮಾಡೀವು, ಮತ್ತು ನೀ ಯಾಕೆ ಹಾಡ್ಲಾಕ ಹೊಂಟಿ ಅಂದ್ರೆ. ಇಲ್ರಿ ಮತ್ತು 50 ವರ್ಷ ಹಿಡ್ಕೊಂಡು ನಾವು ಹಾಡ್ಕೋತ ಬಂದವ್ರ, ಹತ್ತಿದ ಊರ ನಾವು ಬಿಡಾಕ ಬರಂಗಿಲ್ರಿ ಅತ್ತಿ. ಅಲ್ಲಿ ಒಂದು ಇದೊಂದು ಮಾತು ಹೇಳಿದ ಕೂಡ್ಲೇನ ಅವರು ಎಲ್ಲ ಗಪ್ ಕೂತ್ರ ಬಿಡ್ರಿ, ಯಾನು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಯಾರು ಏನು ಮಾಡಲಿಲ್ಲ. ಆದರೂ ಅಲ್ಲಿಗೆ ನಮಗೊಂದು ದೇವ್ರ ಸಪೋರ್ಟ್ ಕೊಟ್ರಿ. ಅಮೋಘ ಸಿದ್ಧ ಮುತ್ಯ ಇರಲಿ, ಮಾಳಿಂಗರಾಯ ಇರಲಿ, ಬೀರದೇವ್ರು ಇರಲಿ, ಸೋಮಲಿಂಗ ಮುತ್ಯ ಇರಲಿ, ಮಲಕಾರ ಸಿದ್ಧನ ಆಶೀರ್ವಾದ ನಮಗೆ. ಆ ದೇವರ ಆಶೀರ್ವಾದದಿಂದ ನಾವು ಬೆಳಕಿಗೆ 2019ರಾಗ ಎಲ್ಲರಿಗೂ ಕಾಣಿಸ್ಬಿಟ್ಟು. ಇದು ಮೇನ್ ಮಹತ್ವ ರೀ. ಎಲ್ಲ ಕಡೆ ತಿರುಗಾಡಿವ್ರಿ. ಇವತ್ತು ನಾವು ನೆಲ ಇದ್ದಂಗೆ ಮ್ಯಾಲ ದೊಡ್ಡ ಮುಗುಲಿದ್ದಂಗೆ ನಮ್ಮ ಯಾರೀ ಲಮಾಟಿ ಮಹಾರಾಜರಾಗಲಿ ಅವರು ಕರ್ಕೊಂಡು ಹಾಡ್ರಿ ನಮ್ಮನ್ನ, ಸಂಕನಾ ಗುರ್ಲಿಂಗ್ ಮಾಸ್ತರಾಗಲಿ, ಎಲ್ಲ ಕೆಲವೊಂದಿಟ್ಟು ಎಷ್ಟು ದೊಡ್ಡ ಕಲಾವಿದರದಾರಲ್ಲ ಎಲ್ಲ ಕರ್ಕೊಂಡು ಹಾಡ್ಬೇಕಾದ್ರೆ ಅವ್ರದಿಂದ ನಾವು ಬೆಳಕಿಗೆ ಬಂದದ್ರಿ. ನಮ್ಮ ತಲೆ ಬೆಳಕಿಗೆ ಅಂತ ಬರ್ಬೇಕಾದ್ರೆ ಇಂತಿಂಥವ್ರು ಒಂದು ಈ ಕಡೆ ಹಳ್ಳೂರು ಸತ್ಯಪ್ಪ ಗುರುಜಿ ಅವ್ರ ಬೆಂಬಲ, ಈ ಕಡೆ ಲಮಾಟಿ ಮಹಾರಾಜವ್ರ ಬೆಂಬಲ ನಮಗೆ. ಅವ್ರದಿಂದ ನಾವು ಒಂದು ಸ್ವಲ್ಪ ಬೆಳಕಿಗೆ ಬಂದು ಮುಂದೆ ಕೆಲವೊಂದಿಟ್ಟು ದಿನ ಆದ ಕೂಡಲೇನ ನಮ್ಮ ಉಮೇಶ್ ಮಾಸ್ತರ್ ಅವ್ರಿಗೆ ನಮಗೊಂದು ಸ್ವಲ್ಪ ಇದ್ರಾಗ್ರಿ ವಾಟ್ಸಪ್ ಮುಖಾಂತರವಾಗಿ ವಾದ ಆಯಿತು. ಅವ್ರಿಗೆ ನಮಗೆ ಕೂಡಿದಾಗೂ ಹಾಡ್ಕಿ ಚಂದ ಆದ್ರಿ. ಹಾಂ, ಈಗ ಅಲ್ಲಿ ಕಡೆದಾಗ ಒಂದು ವರ್ಷ ಆಯ್ತು ನಾವು ಕೂಡಿಲ್ಲ.
ಆದ್ರೂ ಕೂಡ್ರು ಸಹಿತ ಕಾರ್ಯಕ್ರಮದಾಗ ನಾವು ದೇವ್ರಿಗೆ ವ್ಯತ್ಯಯ ಮಾಡಿ ಇಲ್ಲಿ ತನಕ ಮಾತಾಡಿದವ್ರಲ್ರಿ. ನಾವು ಮಾತಾಡ್ತೀವಿ ಒಬ್ರಿಗೊಬ್ರು, ಅವ್ರು ನಮಗೆ ಮಾತಾಡ್ಬೋದು, ನಾವು ಅವ್ರಿಗೆ ಮಾತಾಡ್ಬೋದು. ಆದ್ರೆ ದೇವ್ರಿಗೆ ನಾವು ಯಾವಾಗೂ ಇಲ್ಲಿ ತನೂ ಕೆಟ್ಟದ್ದು ಮಾತಾಡಿದವ್ರಲ್ಲ. ಇಲ್ಲಿ ತನಕ ಬಂದದ್ರಿ ಸರ್. ಒಂದು ತಲೆಯಾಗ ನಮ್ಮ ಭಗವಂತ ಬುದ್ಧಿ ಕೊಟ್ಟದ್ರಿ, ನಾವು ಏನೇ ಮಾಡಲಿ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ ಇತ್ತು. ಇವತ್ತು ಒಂದು 10 ಲಕ್ಷ ರೂಪಾಯಿ ತಗೊಂಡು ನೌಕರಿ ಮಾಡಿದ್ರು ಈ ಸುಖ ಅಲ್ಲಿ ಸಿಗಂಗಿಲ್ಲ. ಈ ಭಗವಂತನ ಸೇವಾದೊಳಗಿರುವಂಥ ಸುಖ ಇವತ್ತು 10 ಲಕ್ಷ ಪಗಾರ ತಗೊಂಡು ನಾವು ಕೆಲಸ ಮಾಡ್ತಿದ್ರು ಈ ಸುಖ ಸಮೃದ್ಧಿ ಅಲ್ಲಿ ಸಿಗಂಗಿಲ್ಲ. ಇದು ಒಂದು ಅನುಭವ ಅಂದ್ರೆ ಏನ್ರಿ, ಭಗವಂತನ ಸೇವಾದಂಥ ಶಕ್ತಿ ಜಗತ್ತದಾಗ ಯಾವುದೂ ಇಲ್ಲ. ಇಷ್ಟು ನಮಗೆ ಅನಿಸೈತ್ರಿ. ಅಂದ್ರೆ ಅದ್ರಾಗ ಅಷ್ಟು ತಾತ್ಪರ್ಯ ತಾಕತ್ತತ್ರಿ, ತಿಳ್ಕೊಂಡ್ರೆ ಐತ್ರಿ. ಮತ್ತು ನಾವೆಲ್ಲರ ಇದನ್ನ ಬಿಸ್ನೆಸ್ ಕಾಲಾಗ ಮಾಡುವಂಥ ಮ್ಯಾಳುಗಳು ಅದಾರ ರೀ, ಅಂಥವ್ರಿಗೆ ಈ ಶಕ್ತಿ ಈ ಇದ್ರ ಸುಖಾನೇ ಸಿಗಲ್ರಿ. ಇದು ನನ್ನ ಅಭಿಪ್ರಾಯ ಸರ್. ಸರ್, ಆಗಿನ ಹಾಡ ಹಾಡೋದು ಹೆಂಗ್ರಿ, ಖರೆ ಖರೆ ಭಗವಂತನ ಮೇಲೆ ಭಕ್ತಿ ಇಟ್ಟು ಹಾಡ್ತಿದ್ರಿ. ಇವತ್ತು ಯಾರು ಜನ ಇಲ್ಲಪ್ಪ ಅಂತಂದ್ರೆ ಅವ್ರು ಹಂಗೆ ಹಾಡವ್ರಿ. ಒಂಟ ನುಡಿಯಾಗ್ರ ಹಾಡ್ಲಿ, ಡೊಳ್ಳುವಂತ ಭಾಷೆ ಹಾಡ್ಲಿ, ಇಬ್ಬರ ಹಾಡ್ಲಿ, ನಾಲ್ಕು ಜನ ಹಾಡ್ಲಿ, ಭಗವಂತನ ಮೇಲೆ ಶ್ರದ್ಧೆ ಭಾವ ಇಟ್ಕೊಂಡು ಭಕ್ತಿ ಇಟ್ಕೊಂಡು ಹಾಡೋ ಜನ ರೀ. ಈಗ ಹಂಗಿಲ್ರಿ ಸರ್. ಈಗ 4 ಮಂದಿ ಆ ಕಡೆ ಕೂಗಿ ಹೊಡ್ಲತ್ತಾರಂದ್ರೆ ಅವ್ರಿಗೆ ತಕ್ಕ ಚಾಲ ಹಾಡೋದ್ರಿ, ಜನಪದ ಹಾಡೋದು, ಇದನ್ನ ಮಾಡ್ರಿ ಈಗ ಸದ್ಯ ಬೆಳಕಿಗೆ ಬರುವಂಥ ಮ್ಯಾಳ್ಗಳದಾರ. ಅಂದ್ರೆ ಹಿಂದಕಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಏನು ಫರ್ಕ್ ಆಗ್ಯದ್ರಿ, ಜನರಿಂದ ಜನ ಯಾವ ಲೆಕ್ಕನಾಗ ಹೊಂಟತಿ ಆ ಲೆಕ್ಕನಾಗ ಕಲಾವಿದ್ರು ನಾವು ಕಾರ್ಯಕ್ರಮ ಮಾಡ್ಬೇಕಾಗೈತ್ರಿ. ಅಟ್ರ ಸಲುವಾಗಿ ನಾವು ಈಗ ಜನಪದ ಹಾಡ್ರೆ 4 ಮಂದಿ ಅವ್ರು ಕುಣ್ತಾರಿಲ್ರಿ, ಯಾರು ಕುಣಾಯಿಲ್ರಿ. ಅದಕ್ಕೆ ಜಗತ್ತು ಹೆಂಗೆ ಹೊಂಟತಿ ಹಂಗೆ ಹಾಡಿಕೆ ಮಾಡ್ಬೇಕಾಗೈತ್ರಿ. ಇಷ್ಟೇ ಒಂದು ವಿಶೇಷ ರೀ. ಇಲ್ಲಿ ತನಕ ನೀವು ಎಲ್ಲರ ಕಡೆ ಹೋಗಿ ಭೇಟಿಯಾಗಿರಿ ಅಂದ್ರೆ ಸಿದ್ಧಶ್ರೀ ಯೂಟ್ಯೂಬ್ ಚಾನಲ್ದವ್ರಿಗೆ ಒಂದು ಅಭಿನಂದನೆ ಹೇಳಿ ಒಂದು ಹೇಳ್ತೇನೆ ರೀ ನಾ. ಈ ಡೊಳ್ಳಿನ ಹಾಡಿಕೆ ಒಳಗೆ ಇಂತಿಂಥ ಊರಿಗೆ ಹೋಗಿ ಇಂತಿಂಥ ಡೊಳ್ಳಿನ ಕಲಾವಿದ್ರ ಹಾಡಿಕೆ ಹೋಗಿ ಆಕ್ಸಿಡೆಂಟ್ ಆಗೈತಿ ಅಥವಾ ಅವ್ರಿಗೆ ಆತಂಕ ಆಗೈತಿ ಅಂತ ಹೇಳಿ ಎಲ್ಲಿ ಆಗಿಲ್ಲ, ಸಾಧ್ಯನೇ ಇಲ್ಲ. ಅಂಥ ಒಂದು ಶಕ್ತಿ ಡೊಳ್ಳಿನ ಹಾಡಿ ಆಗೈತ್ರಿ. ಅಂದರೆ ಇವತ್ತು ನಾವು ಅಲ್ಲದ ನಾವು ಮಾಡ್ಯವಪ್ಪ ಅಂತಂದ್ರೆ ನಮ್ಗೆ ಧೋಕಾ ಆಗ್ಯಾವ ಒಪ್ತನ್ನ. ಖರೆ ಡೊಳ್ಳಿನ ಹಾಡಿಕೆ ಮೇಲೆ ಭಕ್ತಿ ಇಟ್ಕೊಂಡು ಯಾವ ಊರಿಗೆ ಹೋಗಿ ಕಾರ್ಯಕ್ರಮ ಕೊಟ್ಟರು ಅವ್ರಿಗೆ ಆಕ್ಸಿಡೆಂಟ್ ಆಗಿಲ್ಲ, ಅವ್ರಿಗೆ ಯಾರಿಗೂ ನೋವಾಗಿಲ್ಲ, ಅವ್ರಿಗೆ ಯಾರಿಗೆ ಕೆಟ್ಟದಾಗಿಲ್ಲ ರೀ. ಇದೊಂದು ಅದ್ರ ಮ್ಯಾಗ ವಿಶ್ವಾಸ ನಮಗೆ. ಸರ್, ನಾವು ಮರಾಠಿ ಸಾಹಿತ್ಯನ ಬರಿತೇವ್ರಿ ಸರ್. ಈಗ ಜನರಿಗೆ ನಾವು ಯಾವುದು ಕೊಟ್ರೆ ಇಲ್ಲಿ ಜನ ಸಮಾಧಾನ ಇರ್ತಾರೆ ಅನ್ನೋದು ಒಂದು ನಮ್ಗೆ ಭಗವಂತ ಅದೊಂದು ದೃಷ್ಟಿ ಕೊಟ್ಟಾನ್ರಿ. ಇಲ್ಲಿ ಜನ ಮರಾಠಿ ಮಾತಾಡೋ ಜನ ಐತಪ್ಪ ಅಂತಂದ್ರೆ ಅಲ್ಲಿ ಮರಾಠಿನೂ ಹಾಡಿದ್ವ್ರಿ ಸರ್. ಮರಾಠಿ ನೋಡಿ ಇಲ್ಲೇ ಮಾಲಗಾಂವ್ ರೀ, ಮಿರಜ್ ತಾಲೂಕು ಮಾಲಗಾಂವ್. ಇಲ್ಲಿಂದ ಒಂದು 20-25 ಕಿಲೋಮೀಟ್ರ್ ಆಗ್ಬೋದು ರೀ. ಅಲ್ಲಿ ಹೋದವ್ರಿ ನಾವು. ಅಲ್ಲಿ ಹೋದ ಕೂಡಲೇ ನಾವು ಕನ್ನಡ ಹಾಡವ್ರಿ, ನಮ್ಮ ಜೋಡಿಗೆ ಮರಾಠಿ ಮೇಳ ರೀ. ಮರಾಠಿ ಮೇಳ ಅವ್ರು ನಮ್ಮನ್ನು ನೋಡಿ ಕನ್ನಡ ಹಾಡಾಕತ್ತಾರೆ ಅವರು. ಒಂದು ತಪ್ಪಲಿ ಸರಿ ಇರಲಿ ಒಟ್ರ ಕನ್ನಡ ಹಾಡಾಕತ್ರಿ. ಕನ್ನಡ ಹಾಡ ಅಂಟ್ಲಿ ಅಲ್ಲಿ ಒಬ್ರು ಮಹಾರಾಜರು ಅದಾರ ಅಲ್ಲಿ ನಿಂತು, ಇನ್ನು ಕನ್ನಡ ಅವ್ರು ಹಾಡ್ಯಾರಪ್ಪ ಅಂತಂದ್ರೆ ಇನ್ನು ನಾವು ಮರಾಠಿ ಹಾಡ್ಬೇಕ್ರಲ್ಲ. ಭಗವಂತ ನಮಗೂ ಬುದ್ಧಿ ಕೊಟ್ಟಿದ್ದ, ನಾವು ಅಖಂಡ ಸಂದ ಮರಾಠಿ ಹಾಡಿಬಿಟ್ಟನ್ರಿ ನಾ. ಹಾಡಿದ ಕೂಡಲೇನ ಅವ್ರು ಸಾಕು ಮಾಡ್ರಿ. ಇನ್ನು ಕೆಲಸ ಮುಗೀತಂದ್ರೆ ಅವ್ರು ಬಂದ್ ಮಾಡ್ರು. ಆ ಮಹಾರಾಜ ಅನ್ನಕತ್ತಿನ ಸಾಕು ಅವ್ರ ನೀವು ಹಾಡ್ಕತ್ರಿ. ಅಂದ್ 3 ಗಂಟೆ ತನಕ ಬರೀ ನಾವು ಹಾಡ್ಯವ್ರಿ, ಮರಾಠಿನೂ ಹಾಡ್ಯವ್ರಿ, ಕನ್ನಡನೂ ಹಾಡ್ಯವ್ರಿ. ಅಂದ್ರೆ ಇದ್ರ ಅಭ್ಯಾಸ ಹೆಂಗ್ರಿ ಸರ, ಅಲ್ಲಿ ಕೇಳುವಂಥ ಜನ ಯಾವ ಲೆಕ್ಕದ ಮ್ಯಾಗ ಅದಾರ ಆ ಲೆಕ್ಕನ್ಯಾಗ ನಾವು ಕಾರ್ಯಕ್ರಮ ಮಾಡ್ತೀವಿ. ಮರಾಠಿ ಅಂದ್ರೆ ಮರಾಠಿನ, ಕನ್ನಡ ಅಂದ್ರೆ ಕನ್ನಡ. ನಮ್ಮ ಊರಾಗ 70% ಮರಾಠಿನ ರೀ. ಇಲ್ಲಿ ಗುಂಡುಬರಾಪನ ಜಾತ್ರೆ ಆತ್ರಿ ಇಲ್ಲಿ, ಅಲ್ಲೆಲ್ಲ ಮರಾಠಿ ಮಂದಿನ ಇರುತ್ತೆ ರೀ. ಅವ್ರಿಗೆ ಮರಾಠಿ ಒಂದು ಹಾಡ್ಯವಪ್ಪ ಅಂತಂದ್ರೆ ಅವ್ರು ಬೆಳತನಕ ಉಂಡೋದು ಅವಶ್ಯಕತೆ ಇಲ್ರಿ. ಒಂದು ಮರಾಠಿ ಹಾಡ್ಯವು ಅಂದ್ರೆ ಸಮಾಧಾನ ಆತ್ರಿ ಅವ್ರಿಗೆ, ಅಷ್ಟು ಆನಂದ ಆಗೋದ್ರಿ ಅವ್ರಿಗೆ.
ಮರಾಠಿ ಭಾಷೆ
ಹಾಂ, ಅಂದ್ರೆ ಎಲ್ಲ ನಮ್ನಿ ಬೇಕ್ರಿ. ಇಲ್ಲಿ ನಮ್ಮ ಕಾಗವಾಡ ತಾಲೂಕು ಇಲ್ಲೇ ಕೆಂಪವಾಡ್ರಿ, ಉಮದಿ ಉಮೇಶ್ ಮಾಸ್ತರ್ ಜೋಡಿ ಕಾರ್ಯಕ್ರಮ ಐತ್ರಿ ಸರ್. ಫುಲ್ ಮಳೆ ಆಗೈತ್ರಿ, ಖರೆ ಜನ ಎಲ್ಲಿದ್ದು ಕೂಡಿದ್ರೋ ಗೊತ್ತಿಲ್ಲ. ಫುಲ್ ವಾಟ್ಸಪ್ ಮುಖಾಂತರ ಅವ್ರಿಗೆ ನಾವು ಮಾತಾಡೋದು, ನಮಗೆ ಅವ್ರು ಮಾತಾಡೋದು ಎಲ್ಲ ಜನರಿಗೆ ವೈರಲ್ ಆಗಿಬಿಟ್ಟೈತ್ರಿ. ಕಡಿಮೆ ಅಂದ್ರೆ ಸರ್ ಒಂದು 5-6 ಸಾವಿರ ಜನ ಕೂಡಿತ್ರಿ ಕೆಟ್ಟ ಮಳ್ಯಾಗ ಮಡ್ಯಾಗ ರೀ. ಅಲ್ಲಿ ಅಷ್ಟು ಜನ ಎಲ್ಲಿ ಕೂಡಿದ್, ಯಾಕಂದ್ರೆ ಒಣ ವಾತಾವರಣದಾಗ ಯಾರು ಭೀ ಎಲ್ಲ ಕಡೆ ಬರ್ಬೋದು ರೀ. ಆದರೂ ಅಂಥ ಒಂದು ಮಳೆ ಬಂದರೂ ಸಹಿತ ಜನ ಆಟ ಕೂಡ್ತಾರಂದ್ರೆ ಅದೊಂದು ಹೆಮ್ಮೆ ವಿಷಯ ಅದ ರೀ ನನಗೆ.
ಇಲ್ಲ ನಾವು.
ಹೌದು ರೀ, ಇಲ್ಲೇ ರೀ ನಮ್ಮ ಪದ್ಮನ ಮಹಾರಾಜರವ್ರ ಮಠದಾಗ ರೀ, ಇಲ್ಲಿ ಕೆಂಪವಾಡದಾಗ ರೀ. ಸರ್, ನಾವು ಏನು ಹಿರಿಯರು ಹೇಳ್ಕೊತ ಬಂದಾರಿಲ್ಲ ಅದನ್ನು ಮಾಡ್ಕೋತ ಅದನ್ನು ಹೇಳ್ಕೋತ ನಾ ಸತ್ಯಸಿದ್ಧರ ಸರಿಯಾಗಿ ಇರ್ತಕ್ಕಂಥ ವಿಷಯ ಹೇಳ್ತು ಹೊರತಾಗಿ ಅಲ್ಲದ ವಿಷಯ ಹೇಳಾಕತ್ತಾರ ನಮ್ಗೆ ಒಟ್ಟ ಸಣ್ಣಗಲ್ರಿ.
ಹ್ಞೂ
ಮತ್ತು ವಿಷಯ ಹೆಂಗ್ರಿ, ಈಗ ಇರ್ತೈತಿ ಅದನ್ನ ಹೇಳ್ಬೇಕ್ರಲ್ಲ, ಅಲ್ಲದ ಹೇಳಾಕತ್ರ ಅದು ಮುಂದೆ ಪೀಳಿಗೆ ಭೀ ಅದನ್ನು ಹೋಗೋದ್ರಲ್ಲ. ಈಗ ಪುರಾಣದಾಗ ಹಲವಾರು ನಮೂನಿ ಬರ್ದಾರ. ಈಗ ಒಂದೊಂದು ಪುರಾಣದಾಗ ಅದು ಹೇಳೋದು ಬ್ಯಾಡ್ರಿ, ಎಲ್ಲರಿಗೂ ಗುರ್ತದ್ರಿ ಅದು. ಅದು ಒಂದೊಂದು ನಮೂನಿ ಬರ್ದಕ್ಕಾಗಿ ನಮ್ಗೆ ಅದು ಮನಸ್ಸಿಗೆ ಆಗಿಲ್ಲ ರೀ. ಅದಕ್ಕೆ ಹಿರಿಯರು ಯಾರು ಹೇಳ್ಕೊತ ಬಂದಾರಿಲ್ಲ, ಮಂದಿಗೆ ಮನವರಿಕೆ ಆಗುವಂಥದ್ದು ಮಾತು ಸಿಗಲಾರ್ದಂಗೆ ಹೇಳ ಅಟ್ಟ ಪಾರಾಗಿ ಬಿಡ್ತೀವಿ ನಾವು.
ಪುರಾಣ ಅಷ್ಟೇ.
ಹಾಂ, ಪುರಾಣದಾಗಿನ ಬೆನ್ನತ್ತಾನ್ರಿ. ಈಗ ನಮಗೆ ಭಗವಂತ ಅನ್ನೋಕ್ಕಿಂತನೂ ಹಿರಿಯರು ಯಾವ ಲೆಕ್ಕನ್ಯಾಗ ಹೇಳ್ಯಾರಲ್ಲ, ಒಟ್ಟು ಮಾತು ಸಿಗಬಾರ್ದ್ರಿ. ಅದು ಬರ್ದದ್ದೇ ಇರಲಿ, ಹಿರಿಯರು ಹೇಳೋದೇ ಇರಲಿ, ಮಾತು ಸಿಗಲಾರ್ದಂಗೆ ಯಾರಿಗೂ ನೋವು ಆಗಲಾರ್ದಂಗೆ ಅದು ಮಾತು ಪಾರಾಗಿ ಹೋಗುವಂಗೆ ಹೇಳ್ಬಿಡೋದ್ರಿ. ಅಂದ್ರೆ ನಾಲ್ಕು ಮಂದಿ ಇನ್ನು ಒಂದು 100 ವರ್ಷ ಹೇಳ್ರು ಅದು ಖರೆ ಅನಿಸ್ಬೇಕು, ಹಂಗೆ ಮಾತು ಹೇಳ್ಬೇಕ್ರಿ. ಇಲ್ರಿ, ಅವ್ರ ನಾವು ಭಾಳ ಸಣ್ಣವ್ರಿದ್ದು ರೀ. ಆ ಸಂದರ್ಭದಾಗ ಇಲ್ಲಿ ಕೆಂಪಾಡದ ಹಾಡ ಕೇಳ್ಕೊತೀರಿ, ಶ್ರಾವಣದಾಗ ಹಾಡ ಕೇಳ್ಕೊತಿದ್ರು ಕಟ್ಟಿ ಮಗ ಅವರ ನಮ್ಮ ಕಂದಲಗ ಪಾಂಡುಕಕ್ಕ ಹಾಡಿಕೆ ಮದ್ಗೊಂಡು ಮುತ್ಯಾರ ಈಚೆ ಕಡೆ ಹಾಡ್ತಿರಿ ಅವ್ರ, ಆಚೆ ಕಡೆ ಕಂದಲಗ ಪಾಂಡುಕಾಕ ಅವ್ರು ಹಾಡ್ತಿದ್ರಿ.
ಅವ್ರ ಹೆಸರು ತಗೋರಿ.
ಅವ್ರಿಗೆ ಹಾಡ್ಕಿದ್ದಾಗ ಸಣ್ಣವಿದ್ದಾಗ ನಾವು ಹೋಗೇನ್ರಿ, ಹೋಗಿ ರಾತ್ರಿ ಹಾಡ ಕೇಳಿ ಬರ್ತಿದ್ರಿ. ಅವ್ರ ಮ್ಯಾಳದಾಗ ಒಬ್ರು ಮಾದರ್ ಸಮಾಜದವ್ರು ಇದ್ರಿ, ಬಾಯಾಗ ಒಂದು ಹಲ್ಲಲಾಗಿತ್ತು. ಅವಾಗ ನುಗ್ತಾ ಜಾನಪದ ಹೊಂಟಿತ್ತು ನೋಡ್ರಿ ಅದು. ಜಾನಪದ ಹೊಂಟಿತ್ತು ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ. ಅವಾಗ ಮಹಾರಾಜರು ಮದಗೊಂಡು ಮುತ್ಯವ್ರು ಹಾಡ್ಯಾರ್ರಿ ಚಾಲ.
ಹಾಂ,
ಆಚೆ ಕಡೆ ನಮ್ಮ ಈ ಕಂದರ್ಗ ಅವ್ರ ಪಾಂಡುಕಕ್ಕ ಅವ್ರು ಹಾಡ್ರಿ. ಹರ್ಕೊಂಡ ಬಂತ ಗೂಳಿ ಇದರಿಗೆ ಹಿಂದಕ್ಕ ಸರಿ ಬ್ಯಾಡ ತೊಗ ಬಡಿಗಿ, ಹರ್ಕೊಂಡ ಬಂತ ಗೂಳಿ ಇದರಿಗೆ ಹಿಂದಕ್ಕ ಸರಿ ಬ್ಯಾಡ ತೊಗ ಬಡಿಗಿ. ಅವ್ರು ಹಾಡಿದ ಕೂಡಲೇನ ಮಹಾರಾಜರ ನಮ್ಮ ಮಧುಗುಣ ಮುತ್ಯವರು ಇವ್ರು ಏನು ಹಾಡಿದ್ರು ಅಂತಂದ್ರೆ, ಇದು ಡೋನಜ ಮಾದು ಲಿಂಗನ ಗೂಳಿ ಇಟ್ಟು ಮಾಡಿ ಬಿಡಾರವ್ರ ಆ ಮಾದರ ಸಮಾಜ. ಆ ಆ ಆ ಹಿಂಗೆ ರಾಗ ಮಾಡಿಬಿಡವ್ರಿ ಅವ್ರು. ಅವ್ರು ನಾ ಸಣ್ಣಾಗಿದ್ದಾಗ ಅವ್ರದ್ದು ಹಾಡ ಕೇಳೇನ್ರಿ ನಾ, ಅವ್ರ ಹಾಡನು ಕೇಳ್ರಿ, ಕ್ಯಾಸೆಟು ಕೇಳೀನಿ. ಮೇಲೆ ಈಗ ಸದ್ಯ ನಿಂಗಪ್ಪ ನನ್ನ ಜೋಡಿ ನಮ್ಮದು ಸಂಪರ್ಕ ಚಲೋ ಅದ ರೀ ಅವ್ರು.
ಈಗ ನೀವು ಕ್ಯಾಸೆಟ್ ಅದು ಮಾಡಿಲ್ರಿ?
ಇಲ್ರಿ, ನಾವು ಕ್ಯಾಸೆಟ ತುಂಗಳದವ್ರ ಜೋಡಿ ಹೋಗಿ ಮಾಡಿದ್ದು ಖರೆ, ಅದೇನು ಸಕ್ಸಸ್ ಆಗಿಲ್ಲ ರೀ. ಇವೆಲ್ಲ ನಾವು ಕ್ಯಾಸೆಟ್ ಬಂದಾಗ ಅಂತ ನಾವು ಇದ್ರಾಗ ತಲೆ ಹಾಕಿವ್ರಲ್ಲ, ಕ್ಯಾಸೆಟ್ ಅದು ಮಾಡಿಲ್ಲ ರೀ ನಾವು ಸರ್.
ಕ್ಯಾಸೆಟ್ ಮಾಡಿ
ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಊರಾಗ ಅನ್ನೋಕ್ಕಿಂತ ಸುತ್ತಮುತ್ತ ಇಲ್ಲಿ ಕಾರ್ಯಕ್ರಮ ಡೊಳ್ಳಿನ ಹಾಡಿನ ಕಾರ್ಯಕ್ರಮ ನಡೀತಾವ್ರಿ.
ಡಬ್.
ಇಲ್ರಿ, ಡಪ್ಪಿನ ಹಾಡ್ಕಿನೂ ಇಲ್ರಿ, ಅರಿಗೇಶ್ ನಾಗೇಶ್ನೂ ಈ ಭಾಗದಾಗ ನಡೆಯಲ್ರಿ. ಹಚ್ಚಿದ್ರೆ ಡೊಳ್ಳಿನ ಹಾಡ್ಕಿನ ಹಚ್ತಾರೆ ಹಚ್ಚ. ಹೌದ್ರಿ, ಕಾರ್ಯಕ್ರಮ ಚಲೋ ಆತವ್ರಿ ನಮ್ಮ ಊರಾಗಂದ್ರು. ಈ ಸದ್ಯ ವೈಯಕ್ತಿಕ ನನ್ನ ಸ್ವಂತಕ್ಕೆ ಹೇಳ್ತಾನೆ ರೀ, ವರ್ಷಿಗೆ ಇಲ್ಲ ಅಂದ್ರೆ 30-40 ಮಾಡ್ರ ಕಾರ್ಯಕ್ರಮ ಫಿಕ್ಸ ನನಗೆ ನಮ್ಮ ಊರಾಗ ರೀ. ಬ್ಯಾರೆ ಸುತ್ತಮುತ್ತ ಊರಾಗಂತೂ ಬ್ಯಾರೇನ್ರಿ, ಈ ನಮ್ಮ ದೇವ್ರದಿಂದಂತೂ ಫುಲ್ ಎಲ್ಲ ಕಡೆ ಕರೆಸ್ತಾರೆ ಸರ್. ಹಾಂ ರೀ, ಭಂಡಾರ ಬಂದವ್ರು ಹೋಗತ್ರಿ, ಎಲ್ಲೇ ಕರ್ಸಲಿ ಹೋಗತ್ತು ರೀ, ಕಾರ್ಯಕ್ರಮ ಕೊಡ್ತೀವಿ ರೀ.